ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಕತೆಯ ಹೆಸರು ಗೆಳತನದಲ್ಲಿ ಸ್ವಾರ್ಥ. ಒಂದು ಸರಿ ಕಾಡಿನಲ್ಲಿ ಬೇಟೆಗಾರ ಬೇಟೆ ಆಡ್ತಾ ಇರ್ತಾನೆ. ಅವನು ಬೇಟೆ ಆಗಬೇಕು ಅಂತ ಮಾಡಬೇಕು ಅಂತ ಬಲೆನ ಬೀಸಿರ್ತಾನೆ. ಆ ಬಲೆಯಲ್ಲಿ ಒಂದು ಬೆಕ್ಕು ಸಿಕ್ಕಾಕೊಂಡ್ಬಿಡುತ್ತೆ. ಅಲ್ಲೇ ಹತ್ರದಲ್ಲಿರುವಂಥ ಒಂದು ಇಲಿ ಇದನ್ನು ನೋಡಿಬಿಟ್ಟು ಬೆಕ್ಕಿನ ಜೊತೆ ಆಟ ಆಡಬೇಕು ಅಂತ ಅದ್ರ ಮೇಲೆಲ್ಲ ಓಡಾಡ್ತಾ ಇರುತ್ತೆ. ಅದೇ ಸಮಯಕ್ಕೆ ಸರಿಯಾಗಿ ಒಂದು ಮುಂಗ್ಸಿ ಮತ್ತು ಗೂಬೆ ಅಲ್ಲಿ ಬಂದು ನೋಡ್ತವೆ. ಮುಂಗ್ಸಿಗೆ ಅನಿಸುತ್ತೆ, ನಾನು ಇಲ್ಲಿನ ತಿನ್ನಬೇಕಲ್ಲ ಹೇಗಾದರೂ ಮಾಡಿ ಅಂತ ಯೋಚನೆ ಮಾಡುತ್ತೆ. ಅಲ್ಲೇ ಇರೋ ಗೂಬೆ ನೋಡಿಬಿಟ್ಟು, ಅಯ್ಯೋ ನಾನು ತಿನ್ನೋಕ್ಕೋದ್ರೆ ಗೂಬೆ ಬಂದು ನನ್ನ ತಿನ್ಬಿಡುತ್ತೆ ಅಂದ್ಬಿಟ್ಟು ಅಲ್ಲೇ ಅಡ್ಕೊಂಡು ಕಾಯ್ತಾ ಇರುತ್ತೆ. ಸೊ ಇಲಿ ಇದನ್ನು ನೋಡಿಬಿಟ್ಟು, ಓ ಬೇಟೆಗಾರ ಬಂದರೆ ಬೆಕ್ಕನ್ನು ಹಿಡ್ಕೊಂಡು ಹೋಗ್ತಾನೆ, ಬೆಕ್ಕು ಹಿಡ್ಕೊಂಡು ಹೋದರೆ ಗೂಬೆ ಮತ್ತು ಮುಂಗ್ಸಿ ನನ್ನಂತೂ ಬಿಡಲ್ಲ, ತಿಂದೇ ತಿಂತಾರೆ, ನನ್ನ ನನ್ನಂತೂ ಸಾಯೋದು ಖಂಡಿತ ಅಂದ್ಕೊಂಡು ತಕ್ಷಣ ಅದೇನು ಮಾಡುತ್ತೆ ಒಂದು ಇಷ್ಟ ವಿಚಾರ ಮಾಡುತ್ತೆ. ಸೀದಾ ಬೆಕ್ಕತ್ರ ಹೋಗ್ಬಿಟ್ಟು, ಬೆಕ್ಕೆ ನೀನು ಬೇಟೆಗಾರ ಬಂದರೆ ನೀನು ಹಿಡ್ಕೊಂಡು ಹೋಗ್ತಾನೆ, ನೀನು ಹಿಡ್ಕೊಂಡು ಹೋದರೆ ತಕ್ಷಣ ನಂಗೆ ಮುಂಗ್ಸಿ ಮತ್ತು ಗೂಬೆ ಬಂದು ನನ್ನನ್ನು ತಿಂದುಬಿಡ್ತಾರೆ, ಅದಕ್ಕೋಸ್ಕರ ನಾನು ಹೆಲ್ಪ್ ಮಾಡ್ತೀನಿ, ನಾನು ನಿನ್ನ ಬಲೆನ ಕಟ್ ಮಾಡ್ತೀನಿ, ನೀನು ತಪ್ಪಿಸ್ಕೊ, ಜೊತೆಲಿ ನಾನು ಕೂಡ ತಪ್ಪಿಸ್ಕೊತೀನಿ, ಇಬ್ಬರು ಎಸ್ಕೇಪ್ ಆಗೋಣ ಇಲ್ಲಿಂದ ಅಂತ ಹೇಳ್ತಾರೆ. ಅದಕ್ಕೆ ಬೆಕ್ಕು ಸರಿ ಹಾಗೆ ಮಾಡು ಅಂತ ಹೇಳುತ್ತೆ. ಇಲಿ ತನ್ನ ಹಲ್ಲಿಂದ ಬಲೆನ ಕಚ್ಚಿ ತುಂಡು ಮಾಡುತ್ತೆ. ಇಬ್ಬರು ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾರೆ. ಇದಾಗಿ ಸ್ವಲ್ಪ ದಿನ ಆದಮೇಲೆ ಏನಾಗುತ್ತೆ, ಇಲಿ ವಾಸ ಇರೋಂಥ ಪ್ಲೇಸಿಗೆ ಬೆಕ್ಕು ಬರುತ್ತೆ. ಬಂದುಬಿಟ್ಟು, ಓ ಇಲಿರಾಯ ಇಲಿರಾಯ ಏನು ಮಾಡ್ತಾಯಿದೀಯಾ, ಬಾ ಹೊರಗಡೆ ಇಬ್ಬರು ಆಟ ಆಡೋಣ ಅಂತ ಕರೆಯುತ್ತೆ. ಅದಕ್ಕೆ ಇಲಿ ಹೇಳುತ್ತೆ ಒಳಗಿಂದನೇ, ಬೆಕ್ಕೆ ತುಂಬ thanks, ಅವತ್ತು ನನ್ನ ಪ್ರಾಣ ಉಳಿಸಿದೀಯಾ, ಆದರೆ ಆ ದಿನ ಇಬ್ಬರು ಕೂಡ ಪ್ರಾಣ ಉಳಿಸ್ಕೊಬೇಕಾಗಿತ್ತು, ಅದಕ್ಕೋಸ್ಕರ ಇಬ್ಬರು ಕೂಡ ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡ್ವಿ. ಈಗ ನಾನು ಹೊರಗಡೆ ಬಂದರೆ ನೀನು ನನ್ನ ತಿನ್ನೋದು ಖಂಡಿತ, ಅದಕ್ಕೋಸ್ಕರ ನಾನು ಹೊರಗೆ ಬರಲ್ಲ, ನಾನು ಒಳಗೆ ಇರ್ತೀನಿ, ನೀನು ನನಗೆ ಸಾಯಿಸ್ತೀಯ ಇಲ್ಲ ಅಂದರೆ ಹೊರಗಡೆ ಬಂದರೆ ಅಂತ ಹೇಳುತ್ತೆ. ಈ ಕತೆ ಏನು ಹೇಳುತ್ತಪ್ಪ ಅಂತಂದರೆ, ಸಮಯಕ್ಕೆ ತಕ್ಕಂತೆ ನಾವು ಬುದ್ಧಿಯನ್ನು ಉಪಯೋಗಿಸ್ಬೇಕು ಅಂತ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ please like, share and subscribe ಮಾಡೋದನ್ನು ಮರಿಬೇಡಿ. Thank you.